ಗ್ರಾಮದಲ್ಲಿ ಶ್ರೀ ಈಶಪ್ರಭು ಶಿಕ್ಷಣ ಸಂಸ್ಥೆಯ ಶ್ರೀ ಈಶಪ್ರಭು ಇಂಗ್ಲಿಷ್ ಮೀಡಿಯಂ ಕಾಂಪೋಸಿಟ್ ಹೈಸ್ಕೂಲ್, ಬೆಳವಡಿ. ಈ ಶಾಲೆಯಲ್ಲಿ ಪ್ರವೇಶಗಳು ಪ್ರಾರಂಭವಾಗಿವೆ. ಪ್ರೀತಿಯ ಪಾಲಕರೇ, ನಿಮ್ಮ ಮಗುವಿನ ಉಜ್ವಲ ಭವಿಷ್ಯಕ್ಕಾಗಿ ಶ್ರೀ ಈಶಪ್ರಭು ಇಂಗ್ಲಿಷ್ ಮೀಡಿಯಂ ಶಾಲೆಗೆ ಸೇರಿಸಿ. ನಮ್ಮ ಶಾಲೆ ವಿದ್ಯಾರ್ಥಿ ಆರಂಭಿಕ ಹಂತದಲ್ಲಿ ವಿಶಿಷ್ಟ ಪ್ರತಿಭೆ ಜೊತೆಗೆ ಮಕ್ಕಳಲ್ಲಿ ಸರ್ವತೋಮುಖ ಬೆಳವಣಿಗೆಯನ್ನು ತರುತ್ತದೆ. ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಎಲ್ಕೆಜಿಯಿಂದ 10ನೇ ತರಗತಿಯವರೆಗೆ ತರಗತಿಗಳು ಇರುತ್ತವೆ. ಸಂಸ್ಥೆಯ ವಿಶೇಷತೆಗಳು: ಸುಸಜ್ಜಿತ ಶಾಲಾ ಕಟ್ಟಡ, ಬೃಹತ್ ಆಟದ ಮೈದಾನ, ಇಂಗ್ಲಿಷ್ ವಾತಾವರಣ ಸೃಷ್ಟಿಸುವುದು, ಮಗುವಿನಲ್ಲಿ ಯೋಗ್ಯತೆ ಊಹಿಸುವುದು, ಸಿಸಿ ಕ್ಯಾಮೆರಾ ಅಳವಡಿಕೆ, ಆಡಿಯೋ ದೃಶ್ಯ ಆಟದ ವಿಧಾನದಿಂದ ಬೋಧಿಸಲಾಗುವುದು. ಮಕ್ಕಳಲ್ಲಿ ಅನ್ವಯಿಸುವ ಅವರಲ್ಲಿ ಅಡಗಿರುವ ವಿಶಿಷ್ಟ ಕಲೆಗಳನ್ನು ಪ್ರಸ್ತುತಪಡಿಸಿ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸುವುದು. ನಿಮ್ಮ ಆಯ್ಕೆಯೇ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: 9663327690, 8123743619. ಧನ್ಯವಾದಗಳು.
Hello everyone. My name is Mr. P.A. Hiremath, Principal of Shri Ishaprabhu Education Society's English Medium Composite High School, Belwadi. Our school is running successfully of 12 years. Our school having the good facility building and playground. In our school having the good teachers and good teacher and experienced. Last in SSLC examination, we achieved the good results. Shivanand Hadapad taking the 94 percentage achieved the first place. Nihal Swagalad taken 88 percentage achieved the second place. Nagamma Karikati taken 87 percentage achieved third rank. And admissions are in the process for LKG to SSLC. For more details, contact Mr. P.A. Hiremath, 9663327690, Principal, and our SB Marihal. The contact number is 8123743619, SDC of our school. Thank you everyone.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.